ಅಮ್ಮ, ನಿಮ್ಮ ಹತ್ರ ಒಂದು ಮಾತು ಕೇಳ್ಬೋದಾ?
ಒಂದೇನು ನೂರು ಕೇಳು.
ಅಳಿಯಂದ್ರನ್ನ ಬಿಡಿಸೋದಿಕ್ಕೆ ಒಂದ್ ಸ್ಟ್ರಾಂಗ್ ಆಗಿರೋ, ಪವರ್ಫುಲ್ ಆಗಿರೋ ಪರಿಹಾರನೇ ಇಲ್ವಾ?
ಪರಿಹಾರ ಇಲ್ಲದೆ ಅಂತ ಏನಿಲ್ಲ, ಸಮಸ್ಯೆ ಜೊತೆಗೆ ಆ ಭಗವಂತ ಪರಿಹಾರನೂ ಕೊಟ್ಟು ಕಳಿಸಿರ್ತಾನೆ. ಆದರೆ ಅದೇನು ಅಂತ ಕಂಡು ಹಿಡಿದು ನಾವು ಅದನ್ನು ನಡೆಸ್ಬೇಕಷ್ಟೆ.
ಹಾಗಾದ್ರೆ ಅಳಿಯಂದ್ರು ಅರೆಸ್ಟ್ ಆಗಿರೋದು ಒಂದ್ ಸಮಸ್ಯೆ ಆದ್ರೆ ಪರಿಹಾರ ಅನ್ನೋದು ನಿಮಗ್ ಸಿಕ್ಕಿರುತ್ತಲ್ವಾ? ಅದನ್ನ ಹುಡುಕ್ಬಿಟ್ಟು ಬಿಡಿಸ್ಬೋದಲ್ವಾ?
ಬಿಡಿಸ್ಬೋದು, ಬಿಡ್ಸಕ್ಕಾಗಲ್ಲ ಅಂತೇನಿಲ್ಲ. ಆದರೆ ಇಲ್ಲಿ ಸಮಸ್ಯೆಗಳ ಸರಮಾಲೆನೇ ಇದೆ. ಒಂದು ಬಿಡ್ಸಕ್ಕೆ ಹೋದರೆ ಇನ್ನೊಂದು ಕಟ್ಕೊಳ್ತಾ ಹೋಗ್ತಾ ಇದೆ. ಅದಕ್ಕೆ ಕಟ್ಕೊಳ್ತಾ ಹೋಗ್ತಾ ಇರೋದನ್ನು ಕತ್ತರಿಸಿ ಸಮಸ್ಯೆಯಿಂದ ಬಿಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ಮಾತಂತೂ ನನ್ಗೆಲ್ಲ ಒಗ್ಟೊಗ್ಟಾಗಿ ಕೇಳ್ತಿದೆ, ಒಂದು ಅರ್ಥ ಆಗ್ತಿಲ್ಲ. ಒಂದು ನಂಗೆ ಅರ್ಥ ಆಗೋ ಹಾಗೆ ಹೇಳಿ, ಇಲ್ಲ ನನ್ನ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡಿ.
ಏನಿನ್ ಪ್ರಶ್ನೆ ಕೇಳು.
ಈಗ ಅಳಿಯಂದ್ರನ್ನ ಹೇಗ್ ಬಿಡಿಸ್ತೀರಾ?
ನಿನಗೆ ಸುಲಭವಾಗಿರೋ ಉತ್ತರ ಹೇಳ,
ಹೇಳಿ
ಅರ್ಥ ಆಗೋ ಹಾಗೆ ಹೇಳ.
ಹೇಳಿ ಅಮ್ಮ.
ಸುಭದ್ರ, ನೀನ್ ನಿನ್ನ ಮಗಳು ತುಳಸಿನ ಸಾಮ್ರಾಟ್ಗೆ ಎರಡನೇ ಮದುವೆ ಮಾಡ್ಕೊಡಕ್ಕೆ ಒಪ್ಕೋತೀಯ?
ಏನಮ್ಮ ಹೇಳ್ತಿದ್ದೀರಾ ನೀವು?
ಕೇಳಿದ್ದಕ್ಕೆ ಉತ್ತರ ಕೊಡು. ನೀನು ಒಪ್ತೀಯಾ? ಒಪ್ಪೋದಾದ್ರೆ ಹೇಳು, ಸುಲಭವಾಗಿ ಸಾಮ್ರಾಟ್ ಹೊರಗಡೆ ಬರ್ತಾನೆ. ಇದೊಂದೇ ನೋಡು ಈ ಸಮಸ್ಯೆಗಿರೋ ಏಕೈಕ ಪರಿಹಾರ. ಆಗುತ್ತಾ ನಿನ್ನಿಂದ? ಕಾಪಾಡ್ಕೋಬೋದಾ ನಿನ್ನ ಅಳಿಯನ್ನ? ಯೋಚನೆ ಮಾಡು.
ಅಮ್ಮ ಅಮ್ಮ ಯಾಕಮ್ಮ ನಾನು ಬಂದಿದ ತಕ್ಷಣ ಮಾತೆ ನಿಲ್ಲಿಸ್ಬಿಟ್ರಿ? ಈಗಲೂ ತುಳಸಿ ಮದ್ವೆ ವಿಚಾರನೇ ಮಾತಾಡ್ತಿದ್ರಿ ಅನ್ಸುತ್ತಲ್ವಾ?
ಹೌದು Urmila, ಮದುವೆ ಬಗ್ಗೆನೇ ಮಾತಾಡ್ತಾ ಇದ್ವಿ.
ಮತ್ತೆ ಪದೇ ಪದೇ ಎಲ್ಲರೂ ಅದ್ರ ಬಗ್ಗೆನೇ ಮಾತಾಡೋದು ಬೇಡ, ಮೊದಲು ಈ ಮನೇಲಿರೋ ಸಮಸ್ಯೆ ಎಲ್ಲ ಸರಿ ಹೋಗ್ಲಿ ಅಂತ ಹೇಳ್ತಿದ್ದೆ. ಅಷ್ಟರಲ್ಲಿ ನೀನು ಬಂದೆ.
ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತಮ್ಮ. ಈಗೆಲ್ಲ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೇನೆ ನಡೀತಾ ಇದೆಯಲ್ಲ.
ಏನ್ ಹೇಳ್ತಾ ಇದೀಯಾ?
ಅದೇ ಅಮ್ಮ, ಸಾಮ್ರಾಟ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಅವರು ಸ್ಟೇಷನ್ ಹತ್ರ ಬಂದಿದಾರಂತೆ. ನೀವಂತೂ ಅವ್ರ ಹತ್ರ ಮಾತಾಡಕ್ ರೆಡಿ ಇಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ನಾನೇ ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳ.
ಅಮ್ಮವ್ರೆ, ಲಾಯರು ಅವರು ಇವರು ಅಂತ ಸುತ್ತಾಡೋ ಬದಲು ಕಂಪ್ಲೇಂಟ್ ಕೊಟ್ಟವ್ರನ್ನೇ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವ್ರು ಒಪ್ಕೊಂಡ್ರೆ ಸಮಸ್ಯೆ ಬಗೆಹರುತ್ತೆ ಅಂತ ನನಗನ್ನಿಸ್ತಾ ಇದೆ.
ನೋಡಿ, ನಾನಂತೂ ಎಲ್ಲೂ ಬರಲ್ಲ, ಯಾರ ಕೈ ಕಾಲು ಹಿಡಿಯಲ್ಲ. ಅದರಿಂದ ನಿಮಗ್ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನೀವೇ ಹೋಗಿ. ಆದ್ರೆ ಒಂದು ವಿಚಾರ, ಅದು ನನಗಿಷ್ಟ ಇಲ್ಲ. ನಾನ್ ನಿಮ್ಮನ್ನ ತಡೆಯೋದ್ರಿಂದ ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನನ್ನ ಹೆಸರು ತರಬಾರ್ದಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮಗೆ ಹೋಗೋದಕ್ಕೆ ಪರ್ಮಿಷನ್ ಕೊಡ್ತಾ ಇದ್ದೀನಿ.
ಅಮ್ಮ, ಎಲ್ಲ ಒಳ್ಳೇದೇ ಆಗುತ್ತೆ, ನೀವೇನು ಯೋಚನೆ ಮಾಡಬೇಡಿ. ನೀವು ಇದಕ್ಕೆ ಒಪ್ಕೊಂಡ್ರಲ್ಲ, ನನಗಷ್ಟೇ ಸಾಕು. ಅಮ್ಮ, ನಾವು ಹೋಗಿ ಬರ್ತೀವಿ. ಅಪ್ಪ ಬನ್ನಿ.
ಹೋದ್ಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಅನ್ನೋ ಹಾಗೆ ಈ ಮನೆಯಲ್ಲಿ ನೆಮ್ಮದಿಯಾಗಿ ಒಂದೆರಡು ಮಾತಾಡೋದಕ್ಕೂ ಆಗೋದಿಲ್ಲ. ತಕ್ಷಣ ಕಣ್ಮುಂದೆ ಬಂದು ನಿಂತ್ಕೊಂತಾಳೆ. ಸುಭದ್ರ, ಇಂಥವಳ ನೀನು ಹ್ಯಾಕ್ ಸಾಕ್ತೆ?
ಏನ್ ಮಾಡೋದಮ್ಮ, ಇವಳನ್ನ ಸಾಕೋದ್ರಿಂದ ನಮ್ಮ ಹೊಟ್ಟೆನೂ ತುಂಬ್ತಿತ್ತು, ಇವಳನ್ನ ನೋಡ್ಕೊಳ್ಳೋದ್ರಿಂದ ನನ್ನ ಮಗಳ ಜೀವನನೂ ನಡೀತಿತ್ತು. ಅದಕ್ಕೆ ಇವಳು ಮಾಡೋದನ್ನೆಲ್ಲ ಸಹಿಸ್ಕೊಂಡು ಅನುಸರಿಸ್ಕೊಂಡು ಹೋಗ್ತಿದ್ದೆ.
Urmila, ಒಂದು ನಿಮಿಷ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀರಲ್ವಾ?
ಹೌದಪ್ಪ.
ಅಲ್ಲಿಗೆ ಹೋದ್ಮೇಲೆ ಮರೀದೆ ಒಂದು ಕೆಲಸ ಮಾಡ್ಬೇಕಮ್ಮ.
ಏನಪ್ಪ ಹೇಳಿ?
ನೀನು ಪೊಲೀಸ್ನವ್ರಿಗೆ ಒಂದು ರಿಟರ್ನ್ ಕಂಪ್ಲೇಂಟ್ ಕೊಡಮ್ಮ.
ರಿಟರ್ನ್ ಕಂಪ್ಲೇಂಟಾ? ಯಾರ ಮೇಲೆ? ಏನಂತ ಕಂಪ್ಲೇಂಟ್ ಕೊಡೋದು ಯಜಮಾನ್ರೆ?
ಹೇಳ್ತೀನಿ ನೋಡಮ್ಮ Urmila, ಯಾರೋ ಮೂರನೇ ವ್ಯಕ್ತಿ ಸಾಮ್ರಾಟ ಕೊಲೆಗಾರ ಅಂತ ಕಂಪ್ಲೇಂಟ್ ಕೊಟ್ಟು ಅವನ್ನ ಅರೆಸ್ಟ್ ಮಾಡಿಸಿದ್ದಾನೆ. ನೀನೀಗೇನು ಮಾಡಬೇಕು ಅಂದರೆ, ನನ್ನ ಗಂಡ ಕೊಲೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆ ವ್ಯಕ್ತಿ ಸತ್ತಾಗ ನನ್ನ ಗಂಡ ನನ್ನ ಜೊತೆಲೇ ಇದ್ದರು, ಅದಕ್ಕೆ ಸಂಬಂಧಿಸಿದಾಗೆ ನೀವು ಯಾವುದೇ ರೀತಿ ತನಿಖೆ ಮಾಡ್ಬೋದು, ಹಾಗೆಯೇ ನಿರಪರಾಧಿಯಾಗಿರೋ ನನ್ನ ಗಂಡನ ಮೇಲೆ ಆರೋಪ ಮಾಡಿರೋ ವ್ಯಕ್ತಿಗಳೇ ಈ ಕೊಲೆ ಹಿಂದೆ ಇದ್ದಾರೆ ಅನ್ನೋ ಶಂಕೆ ಇದೆ. ಅವ್ರನ್ನ ವಿಚಾರಣೆಗೊಳಪಡಿಸಿ ಸಾಧ್ಯವಾದರೆ ಅವ್ರನ್ನ ಬಂಧಿಸಿ, ಇಲ್ಲವಾದರೆ ಹೊರಗಡೆ ಇದ್ದು ಸಾಕ್ಷಿ ನಾಶ ಮಾಡ್ತಾರೆ ಅಂತ ಕಂಪ್ಲೇಂಟ್ ಬರ್ದ್ಕೊಡು.
ಅಪ್ಪ, ನಿಮ್ಮ ಉದ್ದೇಶ ಉಪಾಯ ಎರಡು ಚೆನ್ನಾಗೇ ಇದೆ, ಆದ್ರೆ ಪೊಲೀಸವ್ರಿಗೆ ಕಂಪ್ಲೇಂಟ್ನ ತಗೋತಾರಾ?
ತಗೊಳ್ಳಲ್ಲ ಅನ್ನೋಕೆ ಅವ್ರು ಯಾರಮ್ಮ? ಕಾನೂನು ಮುಂದೆ ಎಲ್ಲರೂ ಒಂದೇ. ನೀನು ಕಂಪ್ಲೇಂಟ್ ಬರ್ದ್ಕೊಡು.
ಅಲ್ಲ ಯಜಮಾನ್ರೆ, ಒಂದೊಂದು ಕೇಸು ಒಂದೊಂದು ಥರ ಇರುತ್ತೆ. ಆದರೆ ಇಲ್ಲಿ ಪೊಲೀಸರು ನಮ್ಮ ಅಳಿಯಂದ್ರ ವಿರುದ್ಧ ನಿಂತಿದಾರಲ್ಲ.
ನಿಲ್ಲಿ ಬಿಡಿ ಊರ್ಮಿಳಾ, ಆ ಕಂಪ್ಲೇಂಟ್ನಲ್ಲಿ ನನಗೆ ಪೊಲೀಸ್ನವ್ರ ಮೇಲೂ ಶಂಕೆ ಇದೆ ಅಂತ ಬರೀ.
ಅಪ್ಪ, ನಾನು ಅವ್ರ ಬಗ್ಗೆ ಹಾಗೆ ಬರೆಯೋದ್ರಿಂದ ನಾಳೆ ಸಮಸ್ಯೆ ಆಗಲ್ವಾ?
ಯಾವ ಸಮಸ್ಯೆನೂ ಆಗಲ್ಲಮ್ಮ, ನೀನೇನು ಹೆದರ್ಕೋಬೇಡ. ನೋಡು ಊರ್ಮಿಳಾ, ಕೆಟ್ಟವ್ರಿಗೆ ಸ್ವಲ್ಪ ಬೇಗ ಒಳ್ಳೇದಾಗ್ಬೋದು, ಅದೇ ಒಳ್ಳೆಯವ್ರಿಗೆ ಸ್ವಲ್ಪ ಲೇಟಾಗಿ ಒಳ್ಳೇದಾಗ್ಬೋದು. ಆದರೆ ಕೊನೆಗೆ ಉಳಿಯೋದು ಗೆಲ್ಲೋದು ಒಳ್ಳೆಯವ್ರು ಒಳ್ಳೆತನನೇ. ನಾನು ಹೇಳಿದಷ್ಟು ನೀನು ಮಾಡಮ್ಮ, ಫಲ ಫಲ ದೇವ್ರು ನೋಡ್ಕೋತಾನೆ.
ಸರಿಯಪ್ಪ, ನೀವು ಹೇಳ್ದಾಗೆ ಮಾಡ್ತೀನಿ, ಬರ್ತೀವಿ.
ಸರಿಮ್ಮ.
ಅಬ್ಬಾ, ಈಗ ನೆಮ್ಮದಿಯಾಗಿ ಮಾತಾಡ್ಬೋದು. ಇಲ್ಲಾಂದ್ರೆ ಯಾರೋ ಒಬ್ರು ಬರ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ, ಮಾತಾಡೋಕ್ಕೂ ಬಿಡಲ್ಲ.
ಅಮ್ಮ, ನೀವಾಗ್ಲೇ ಏನೋ ಹೇಳ್ತಿದ್ರಿ, ಊರ್ಮಿಳಾ ಬಂದಿದ್ದಕ್ಕೆ ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ.
ಕಳ್ಳಿ ಕಳ್ಳಿ ಸುಭದ್ರ, ನೀನು ಎಲ್ಲ ಗೊತ್ತಿದ್ದು ಅರ್ಥ ಆದ್ಮೇಲೂ ಏನೋ ಹೇಳ್ತಾ ಇದ್ರಿ ಅಂತ ರಾಗ ಎಳಿತೀಯಲ್ಲ, ಯಾಕೆ? ನಾ ಕೇಳಿದ ಮಾತು ನಿನ್ಗೆ ಅರ್ಥ ಆಗ್ಲಿಲ್ವಾ?
ಹಾಗಲ್ಲ
ನನ್ಗೆಲ್ಲ ಗೊತ್ತು ಸುಭದ್ರ, ನೀನ್ ಎಂಥ ಆಸೆ ಬುರ್ಕಿ ಅನ್ನೋದು ಚೆನ್ನಾಗಿ ಗೊತ್ತಿದೆ. ನಿನ್ ಸಹಾಯ ಪಡ್ಕೊಂತಾನೆ ನಾನು ಊರ್ಮಿಳನ ನನ್ನ ಮಗ ಸಾಮ್ರಾಟಿಗೆ ತಂದ್ಕೊಂಡಿದ್ದು.
ಅಮ್ಮ, ಈಗ ಮಾತೆಲ್ಲ ಯಾಕೆ? ಇದನ್ನ ಇಲ್ಲೇ ಬಿಟ್ಬಿಡೋಣ ಅಲ್ವಾ?
ಬಿಡದ? ಅದು ಹ್ಯಾಗೆ ಬಿಡಕ್ಕಾಗತ್ತೆ ಸುಭದ್ರ? ಹಾಗೆ ನೆನಪಲ್ಲಿ ಇಟ್ಕೋಬೇಕು. ಒಳ್ಳೊಳ್ಳೆ ನೆನಪುಗಳನ್ನ ಯಾವತ್ತೂ ಕಳ್ಕೋಬಾರ್ದು. ಅದನ್ನ ಸೆರಗಲ್ ಗಂಟು ಹಾಕೊಂಡು ಜೊತೆಗೆ ಇಟ್ಕೋಬೇಕು.
ಒಳ್ಳೆ ನೆನಪುಗಳಂದ್ರೆ ಗಂಟು ಹಾಕೊಂಡು ಇಟ್ಕೊಬೋದು, ಆದ್ರೆ ಈ ಗಂಟುಗಳನ್ನ ಬಿಡಿಸಿದಷ್ಟು ನಮ್ಮನ್ನೇ ಸಮಸ್ಯೆಗಳಿಗೆ ಸಿಕ್ಕಾಕ್ಸ್ಬಿಡುತ್ತೆ. ಅದಕ್ಕೆ ಬೇಡ ಅಂದೆ.
ಅದಕ್ಕೆ ಹೇಳಿದ್ದು ನೀನ್ ಜಾಣೆ ಅಂತ. ನೋಡು, ನಿನ್ಗೆ ಹೇಳೋ ಎಲ್ಲ ವಿಚಾರನೂ ಹೇಳಾಗಿದೆ. ನೀನು ನಿನ್ನ ಮಗಳು ತುಳಸಿನ ನನ್ನ ಮಗ ಸಾಮ್ರಾಟ್ಗೆ ಮದುವೆ ಮಾಡ್ಕೊಡೋದಕ್ಕೆ ಒಪ್ಕೊಂಡಿದ್ದೆ ಆದರೆ ನಿನ್ನ ಮಗಳನ್ನ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಿಸ್ತೀನಿ. ಈ ಮನೆಯಲ್ಲಿ ರಾಣಿ ರಾಣಿ ಹಾಗೆ ಮೆರೆಸ್ತೀನಿ.
ನಿನ್ನ ಮಗಳು ಯಾವತ್ತೂ ತಲೆ ತಗ್ಗಿಸ್ದೇ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ. ಹೇಳು, ನಿನಗೆ ನಿನ್ನ ಮಗಳನ್ನ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡೋಕ್ಕೆ ಒಪ್ಪಿಗೆ ಇದೆಯಾ? ನೋಡು, ಯೋಚನೆ ಮಾಡೋದಕ್ಕೆ ನಿನಗೆ ಸಮಯ ಇದೆಯೇನು, ಆದರೆ ನನಗೆ ಸಮಯ ಇಲ್ಲ. ನಾನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನನ್ನ ಮಗನ ಮದುವೆ ಮಾಡಬೇಕಾಗಿದೆ. ನಿನ್ನ ಮಗಳಲ್ಲ ಅಂದರೆ ಇನ್ನೊಬ್ರು ಮಗಳು, ಇಂಥವ್ರ ಮಗಳೇ ಆಗಬೇಕು ಅಂತ ನನಗೇನೂ ಇಲ್ಲ. ಒಟ್ನಲ್ಲಿ ನನ್ನ ಮಗ ಸಾಮ್ರಾಟ್ ನನ್ನ ಕಣ್ಮುಂದೆ ಇರಬೇಕು. ನನಗೋಸ್ಕರ ನೋವನ್ನು ಅನುಭವಿಸ್ತಾ ಇದ್ದಾನಲ್ಲ ನನ್ನ ಮಗ, ಅವನು ನನ್ನ ಜೊತೆಗಿರ್ಬೇಕು, ಅಷ್ಟೇ ನನ್ನ ಉದ್ದೇಶ. ಹೇಳು ಸುಭದ್ರ, ನಿನ್ನ ಮಗಳನ್ನ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ತೀಯಾ? ನಿನಗೆ ಒಪ್ಪಿಗೆ ಇದೆಯಾ?
ಅದಕ್ಕೆ ಬನ್ನಿ, ಶಿವಪುರದಿಂದ ಕೊಲೆಯಾದ ಗಂಡಸನ ಹೆಂಡತಿ ಬಂದಿದ್ದಾಳೆ. ನೀವೇನಾದ್ರೂ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ಕಂಪ್ಲೇಂಟ್ನ ವಾಪಸ್ ತಗೋಬೋದು ನೋಡಿ. ನಿಮಗೆ ಅದರಿಂದ ಒಳ್ಳೇದಾಗುತ್ತೆ. ದಯವಿಟ್ಟು ಬನ್ನಿ, ಅವ್ರ ಜೊತೆ ಮಾತಾಡಿ.
ಬಾ ಮಗಳೇ, ಮಾತಾಡೋಣ.
ಯಾಕಮ್ಮ ಮುಖ ತಿರ್ಗಿಸ್ಕೊಂಡ್ಬಿಟ್ರಿ? ನನ್ನ ಹತ್ರ ಮಾತಾಡೋದಕ್ಕೆ ಇಷ್ಟ ಇಲ್ವಾ?
ಹ್ಮ್, ನಿನಗೆ ಅರಶಿನ ಕುಂಕುಮ ಕೊಟ್ಟಿ ಮುತ್ತೈದೆ ಆಗಿರು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ದವಳು ನಾನು. ನಿನ್ ಗಂಡ ನನ್ ಮುತ್ತೈದೆ ಭಾಗ್ಯನ ಕಿತ್ಕೊಂಡ್ಬಿಟ್ನಲ್ಲ. ನಿನ್ನತ್ರ ನನ್ಗೇನ್ ಮಾತು, ಹೋಗು.
ಅಮ್ಮ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ನಿಮ್ಗೂ ಚೆನ್ನಾಗಿ ಗೊತ್ತಿದೆ ನನ್ ಗಂಡ ಕೊಲೆ ಮಾಡಿಲ್ಲ ಅಂತ. ಯಾರೋ ಕೊಲೆ ಮಾಡಿ ಆ ಆಪಾದನೆನ ನನ್ನ ಗಂಡನ್ ತಲೆ ಕಟ್ಟಿದಾರಷ್ಟೇ. ದಯವಿಟ್ಟು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ನನ್ಗೋಸ್ಕರ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಮ್ಮ.
ಕಂಪ್ಲೇಂಟ್ ವಾಪಸ್ ತಗೊಳ್ಳೋದ ನಾನ? ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ನಾನು ಈ ಕೇಸ್ ವಾಪಸ್ ತಗೊಳ್ಳಲ್ಲ. ನಿನ್ ಗಂಡ ಜೈಲಲ್ಲಿ ಕೊಳೆಯೋದನ್ನ ನಾನು ನೋಡ್ಬೇಕು. ನನ್ ಗಂಡನ ತರನೇ ಅವನು ಸಾಯ್ಬೇಕು.
ಅಮ್ಮ, ನನಗೆ ಆಶೀರ್ವಾದ ಮಾಡಿರೋ ಬಾಯಲ್ಲಿ ನೀವಿಂಥ ಮಾತಾಡ್ಬಾರ್ದಮ್ಮ.
ಹ್ಞೂ, ಬಡವ್ರಿಗೊಂದ್ ನ್ಯಾಯ, ಸಾಹುಕಾರಿಗೊಂದ್ ನ್ಯಾಯನಾ? ಸಾಧ್ಯನೇ ಇಲ್ಲ. ನನ್ ಗಂಡ ಸತ್ತಂಗೆ ನಿನ್ ಗಂಡನು ಸಾಯ್ಬೇಕು. ಆಗ್ಲೇ ಆಗ್ಲೇ ನನ್ ಜೀವಕ್ಕೆ ಸಮಾಧಾನ.
ದಯವಿಟ್ಟು ಆ ರೀತಿ ಮಾತಾಡಬೇಡಿ ತಾಯಿ. ನನ್ನ ಮಗಳ ಜೀವನ ಹಾಳು ಮಾಡಬೇಡಿ. ನನ್ನ ಮಗಳು ಇನ್ನೂ ಬಾಳಿ ಬದುಕಬೇಕಾಗಿರೋಳು, ಅರ್ಥ ಮಾಡ್ಕೊಳ್ಳಿ.
ಏನಯ್ಯ ಅರ್ಥ ಮಾಡ್ಕೊಳ್ಳೋದು? ಏನ್ ಅರ್ಥ ಮಾಡ್ಕೊಳ್ಳೋದು?
ನಾನು ವಿಶಾಲ ಹೃದಯ ಇಟ್ಕೊಂಡಿಲ್ಲ, ಕಲ್ಲು ಬಂಡೆ ಕಲ್ಲು ಬಂಡೆ ನನ್ನ ಹೃದಯ. ನಿನ್ನ ಅಳಿಯ ನನ್ ಬಾಳ್ಗೆ ಬೆಂಕಿ ಇಟ್ಟಿದ್ದಾನೆ. ಅವನ್ ಸಾಯದ್ ನಾನ್ ನೋಡೋದ್ ಬೇಡವಾ? ಸಂತೋಷ ಪಡೋದ್ ಬೇಡವಾ? ಹೋಗಯ್ಯ ಸುಮ್ನೆ.
ಅಮ್ಮ ದಯವಿಟ್ಟು ಹಾಗೆಲ್ಲ. ಅಮ್ಮ
ಇನ್ನೊಂದ್ಸಲ ನನ್ಗೆ ಮಾತಾಡಕ್ ಇಷ್ಟ ಇಲ್ಲ, ತೊಲಗೋಗಿಲ್ಲಿಂದ.
ಅದಕ್ಕೆ ಇವ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ, ಬನ್ನಿ ನಾವು ಹೋಗೋಣ.
ನಮಸ್ತೆ ಸರ್,
ಹೇಳಿ, ಯಾರು ನೀವು?
ನಾನು ಸಾಮ್ರಾಟ್ ಅವ್ರ ಹೆಂಡತಿ ಸರ್.
ಓಹೋ ಹೋ ಹೋ, ನೀವು ಸಾಮ್ರಾಟ್ ಅವ್ರ ಧರ್ಮಪತ್ನಿನಾ? ಅಯ್ಯೋ, ನಿಂತ್ಕೊಂಡೇ ಇದ್ದೀರಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ.
Thank you.
ಅಂದಾಗೆ ನೀವ್ಯಾರು?
ನಾನು ಸಾಮ್ರಾಟ್ ಅವ್ರ ಮಾವ.
ಓ, ಮಾವಾಗಿ ನಿಂತ್ಕೊಂಡ್ರೆ ಹೇಗೆ ಸರ್? ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ, ಪರವಾಗಿಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಅಂದ್ಹಾಗೆ ನೀನ್ಯಾರು?
ನಮ್ಮ ಫ್ಯಾಮಿಲಿ ಸರ್.
ರೀ ಶರಣಪ್ಪ, ಸಾಮ್ರಾಟ್ ಅವ್ರ ಮಾವ ಹೆಂಡತಿ ಬಂದಿದ್ದಾರೆ, ಸ್ಟ್ರಾಂಗ್ ಆಗಿ ಟೀ ತಗೊಂಬನ್ರಿ.
ಸರ್, ಅದೆಲ್ಲ ಏನು ಬೇಡ ಸರ್.
ನಿಮಗ್ ಬೇಡ ಅಂದ್ರೆ ನಮಗ್ ಬೇಕಲ್ವಾ? ತರ್ಲಿ, ಸುಮ್ಮನೆ ಇರಿ, ಹೋಗ್ರಿ ತಗೊಬನ್ರಿ. ಹೇಳಿ ಮಿಸ್ಸಸ್ ಸಾಮ್ರಾಟ್ ಅವರೇ, ನನ್ನಿಂದ ಏನಾದರೂ ಆಗ್ಬೇಕಿತ್ತಾ? ಸಾಮ್ರಾಟ್ ಹತ್ರ ಮಾತಾಡ್ಬೇಕಿತ್ತಾ?
ಇಲ್ಲ ಸರ್, ನಾನೊಂದು ರಿಟರ್ನ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು.
ರಿಟರ್ನ್ ಕಂಪ್ಲೇಂಟಾ?
ಹೌದು, ಹೇಗೆ ನನ್ನ ಗಂಡ ಕೊಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೋ, ನಾನು ಹಾಗೆ ನನ್ನ ಗಂಡ ಕೊಲೆ ಮಾಡಿಲ್ಲ, ಅಪರಾಧಿ ಬೇರೆ ಯಾರೋ ಇದ್ದಾರೆ, ಅವ್ರನ್ನ ಹುಡುಕಿಸಿ ನನ್ನ ಗಂಡನಿಗೆ ನ್ಯಾಯ ಕೊಡಿ ಅಂತ ರಿಟರ್ನ್ ಕಂಪ್ಲೇಂಟ್ ಫೈಲ್ ಮಾಡಬೇಕಾಗಿತ್ತು.
ಪರವಾಗಿಲ್ವೇ, ನಿಮ್ಮ ತಲೆಯಲ್ಲೂ ಇಂಥ ಯೋಚನೆ ಬಂದಿದೆಯಲ್ಲ, ಗುಡ್, ಒಳ್ಳೆ ಬೆಳವಣಿಗೆನೆ. ಅಂದಹಾಗೆ ಕಂಪ್ಲೇಂಟ್ ಬರ್ಕೊಂಡು ಬಂದಿದ್ದೀರಾ?
ಇಲ್ಲ ಸರ್,
ಓಕೆ ಓಕೆ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ರಿಟರ್ನ್ ಕಂಪ್ಲೇಂಟ್ನ ನೀವು ಬರೀತೀರೋ ಇಲ್ಲ ನಾನು ಬರ್ಕೊಡ್ಲಾ?
ನಾನೇ ಬರಿತೀನಿ ಸರ್.
ಗುಡ್, ಬರೀರಿ ಬರೀರಿ. ನಾನೇನಾದರೂ ಹೆಲ್ಪ್ ಮಾಡ್ಲಾ?
ಪರವಾಗಿಲ್ಲ ಸರ್, ನನಗೆ ಬರೆಯೋದಕ್ಕೆ ಗೊತ್ತಿದೆ.
ಹೋ, ಅಂದಹಾಗೆ ತಾವೇನು ಓದಿದ್ದೀರಾ, ಏನು ಕೆಲಸ ಮಾಡ್ತಿದ್ದೀರಾ?
ನಾನು ಟೀಚರ್ ಆಗಿದ್ದೀನಿ ಸರ್.
ಓ, ಪಾಠ ಹೇಳ್ಕೊಳ್ಳೋ teacher. Good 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 good. ಅಲ್ಲ ರೀ, ನಿಮ್ಮ ಹತ್ರ ಪಾಠ ಕೇಳಿನೂ ನಿಮ್ಮ ಗಂಡ ಕೊಲೆ ಮಾಡಿದಾನೆ ಅಂದರೆ ತಪ್ಪು, ದೊಡ್ಡ ತಪ್ಪು. ಬಹುಶಃ ನೀವು ಹೇಳ್ಕೊಟ್ಟಿರೋ ಪಾಠದಲ್ಲಿ ಏನಾದರೂ ತಪ್ಪಿರ್ಬೋದಾ, ಅಥವಾ ಅವ್ರು ಕೇಳಿರೋ ರೀತಿಲಿ ತಪ್ಪಿರ್ಬೋದಾ?
ನನ್ನ ಗಂಡನಿಗೆ ಯಾರು ಪಾಠ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಸರ್. ಅವ್ರು ತುಂಬಾನೇ ಬುದ್ಧಿವಂತರಿದ್ದಾರೆ. ಆದರೆ ಇಲ್ಲಿ ಬೇರೆ ಯಾರಿಂದನೋ ತಪ್ಪಾಗಿದೆ.
ಇರಲಿ ಇರಲಿ, ಅದನ್ನ ಆಮೇಲೆ ತೀರ್ಮಾನ ಮಾಡೋಣ. ಮೊದಲು ಬರೀರಿ ನೀವು.
ನೋಡು ಸುಭದ್ರ, ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂದ್ರೆ ತುಂಬಾ ಯೋಚನೆ ಮಾಡಿ ನಿರ್ಧಾರ ತಗೋಬಾರ್ದು. ಅದೃಷ್ಟ ಅನ್ನೋದು ಎಲ್ಲಾರ್ಗೂ ಬರೋದಿಲ್ಲ. ಅದರಲ್ಲೂ ನಿನ್ನಂಥವಳಿಗೆ ಇಂಥ ಅದೃಷ್ಟ ಜೀವಮಾನದಲ್ಲೇ ಬರಲ್ಲ. ಚೆನ್ನಾಗಿ ಯೋಚನೆ ಮಾಡಿ ನೋಡು ಸುಭದ್ರ. ಬಡತನದಲ್ಲೇ ಹುಟ್ಟಿದ್ಯಾ, ಬಡತನದಲ್ಲೇ ಸತ್ತು ಹೋಗ್ತೀಯ. ಒಂದು ಸಲ, ಒಂದೇ ಒಂದು ಸಲನಾದರೂ ನನ್ನ ಹಾಗೆ ರಾಣಿ ಥರ ಮೆರಿಬೇಕು ಅಂತ ನಿನಗೆ ಆಸೆನೇ ಇಲ್ವಾ? ನಿನ್ನ ಮಗಳನ್ನ ಸಿಂಹಾಸನದ ಮೇಲೆ ಕೂರಿಸ್ಬೇಕು ಅಂತ ನೀನ್ ಯಾವತ್ತೂ ಕನಸೇ ಕಂಡಿಲ್ವಾ?
ಅದು ಹಾಗಲ್ಲಮ್ಮ, ನನ್ನ ಮಗಳು ತುಳಸಿನ ಸಾಮ್ರಾಟಕ್ಕೆ ಕೊಡೋದಕ್ಕೆ ನಂಗೆ ಯಾವ ಅಭ್ಯಂತರನೂ ಇಲ್ಲ. ಆದರೆ
ಏನಾದ್ರೆ
ಈಗಾಗಲೇ ಊರ್ಮಿಳಾನ ನಿಮ್ಮ ಮನೆಗೆ ಕೊಟ್ಟು ಮತ್ತೆ ಸಾಮ್ರಾಟ್ಗೆ ತುಳಸಿನ ನಿಮ್ಮ ಮನೆಗೆ ಕೊಡೋದಕ್ಕೆ ಹೇಗೆ ಸಾಧ್ಯ? ನಾಲ್ಕು ಜನ ನಾಲ್ಕು ಮಾತಾಡ್ಕೊಳಲ್ವಾ?
ದಡ್ಡಿ ದಡ್ಡಿ ಕಣೆ ಸುಭದ್ರ ನೀನು. ಅಲ್ಲ, ಬೀದಿಲಿ ಹೋಗೋ ಜನಗಳ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಅವರೆಲ್ಲ ನಾಯಿಗಳ ಸಮಾನ ನನಗೆ. ನೋಡು, ಅವ್ರಗಳ ಬಗ್ಗೆ ನೀನ್ ತಲೆ ಕೆಡಿಸ್ಕೋಬೇಡ. ನಿನ್ನ ಮಗಳನ್ನ ನನ್ನ ಮಗನ ಕೊಡೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು. ನೋಡ್ ಸುಭದ್ರ, ನೀನು ನಿನ್ನ ಮಗಳು ತುಳಸಿಗೆ ಗಂಡು ಹುಡುಕ್ಬೇಕು ಅಂದ್ರೆ ಮ್ಯಾಕ್ಸಿಮಮ್ ಆಟೋ ಡ್ರೈವರ್ನೋ, ಕ್ಯಾಬ್ ಡ್ರೈವರ್ನೋ, ಇಲ್ಲ ದಿನಗೂಲಿ ಮಾಡೋರ್ನೋ ಇಂಥವ್ರು ಮಾತ್ರ ಹುಡುಕ್ಬಹುದು. ಆದ್ರೆ ನಿನ್ನ ಮಗಳು ನನ್ನ ಮಗನ ಕೈ ಹಿಡಿದ್ರೆ ಅವಳು ಯೋಗ್ಯತೆಗೆ ಮೀರಿದ ಜೀವನನ ನಡೆಸ್ತಾಳೆ. ಅರ್ಥ ಮಾಡ್ಕೋ.
ಅ- ಅಲ್ಲಮ್ಮ.
ನೋಡು ಸುಭದ್ರ, ನೀನು ಒಪ್ಪೋದಾದ್ರೆ ಎಲ್ಲ ಸಾಧ್ಯತೆಗಳು ಇವೆ. ಹೇಳಿದ್ನಲ್ಲ, ನಾನ್ ನಿನ್ ಜೊತೆ ನಿಲ್ತೀನಿ. ಎಷ್ಟೇ ಕಷ್ಟ ಬಂದ್ರೂ ನಾನೆಲ್ಲ ಸರಿ ಮಾಡ್ತೀನಿ.
ಅಲ್ಲ, ನಾಳೆ ಇದರಿಂದ ಸಮಸ್ಯೆಗಳಾದ್ರೆ?
ಯಾವ ಸಮಸ್ಯೆನೂ ಆಗಲ್ಲ. ಈ ಮದ್ವೆ ಅನ್ನೋದೊಂದು ಆಗೋಗ್ಬಿಡ್ಲಿ, ಸಾಮ್ರಾಟ್ನ ನಾನ್ ಸರಿ ದಾರಿಗೆ ತರ್ತೀನಿ. ಇನ್ನು ಆ ಊರ್ಮಿಳ ಬಗ್ಗೆ, ಅವಳ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ. ಅವಳು ಇದ್ರೆಷ್ಟು ಬಿಟ್ರೆಷ್ಟು. ಹ್ಮ್.
ರಾಜೇಶ್ವರಿ.